ಏನೋ ಬೈರ, ಇವತ್ತು ನಿನಗೆ ಹೊಟ್ಟೆ ತುಂಬ ಊಟ ಸಿಕ್ತಾ ಎಂದು ವೀರ ಕೇಳಲು, ಇಲ್ಲ ಕಣೋ, ನಮ್ಮ ಯಜಮಾನಪ್ಪ ಚೀಲದ ತುಂಬ ಹಿಂಡಿ ಬೂಸ ಎಲ್ಲ ತಂದಿಟ್ಟವನೆ. ಆದರೆ ನಮ್ಮನೆ ಯಜಮಾನ್ತಿ ಎಲ್ಲಿ ಖಾಲಿಯಾಗೋಗುತ್ತೋ ಅಂತ ಸ್ವಲ್ಪ ಸ್ವಲ್ಪನೇ ಹಾಕ್ತಾಳೆ ಎಂದ ಬೈರ. ನನ್ನದು ಅದೇ ಕತೆ. ಇಬ್ಬರು ಓರ್ಗಿತ್ತಿಯವರು, ಅಕ್ಕಪಕ್ಕ ಇರೋದ್ರಿಂದ ಮಾತನಾಡಿಕೊಂಡ್ಬಿಟ್ಟವ್ರೆ. ನಮಗೆ ಸರಿಯಾಗಿ ಊಟನೇ ನೀಡ್ತಿಲ್ಲ. ನನಗಂತೂ ಒಂದು ವಾರದಿಂದ ಈ ಭಾರವಾದ ಕಬ್ಬನ್ನು ಹೊತ್ತು ಹೊತ್ತು ಸುಸ್ತಾಗ್ಬಿಟ್ಟಿವ್ನಿ. ಬಾಯಾರಿಕೆ ಆದರೂ ಮಧ್ಯ ನೀರು ಕೇಳೋ ಹಾಗಿಲ್ಲ. ಅವರು ಎಲ್ಲಿಗೆ ಹೋಗು ಅಂತಾರೋ ಅಲ್ಲಿಗೆ ಸುಮ್ಮನೆ ಹೋಗ್ತಾ ಇರಬೇಕು. ನಿಧಾನವಾಗಿ ನಡೆದ್ರೆ ಚಾಟಿಲಿ ಎತ್ತು ಬಾರಿಸ್ತಾರೆ. ನನ್ನ ಕೈಯಲ್ಲಂತೂ ಈಗ ಸಾಧ್ಯವಾಗ್ತಿಲ್ಲ. ಯೌವನವಿದ್ದಾಗ ವೀರತ್ವ ಮೆರೆದೆ, ಹಾಗಾಗಿ ವೀರ ಎಂಬ ಹೆಸರಿಟ್ರು. ಈಗ ವಯಸ್ಸಾಗ್ತಿದೆ, ನನ್ನ ದೇಹ ಸ್ಪಂದಿಸ್ತಿಲ್ಲ ಬೈರ, ಏನು ಮಾಡೋದು ಎಂದು ಬೇಸರದಿಂದ ವೀರ ಹೇಳ್ದ. ಹೌದು, ಹೊಟ್ಟೆ ತುಂಬ ಊಟ ಇಲ್ಲ, ಕೆಲಸ ಮಾತ್ರ ಚೆನ್ನಾಗಿ ತೆಗಿತಾರೆ. ನನಗೂ ಸುಸ್ತಾಗ್ಬಿಟ್ಟಿದೆ ವೀರ. ನಾಳೆಯಿಂದ ಕಬ್ಬಿನ ಭಾರ ಹೊರುವ ಕೆಲಸ ಮುಗಿಯುತ್ತೆ, ವಿಶ್ರಾಂತಿ ಪಡಿಬಹುದು ಎಂದು ವೀರನಿಗೆ ಸಮಾಧಾನ ಮಾಡುತ್ತಾ ಎತ್ತಿನ ಗಾಡಿಯಲ್ಲಿರುವ ಕಬ್ಬಿನ ಭಾರವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಮುಂದೆ ಸಾಗ್ತಾ ಇರಬೇಕಾದ್ರೆ ಯಜಮಾನನಾದ ಕೆಂಪಣ್ಣ ವೀರನ ಬೆನ್ನ ಮೇಲೆ ಚಾಟಿಯಿಂದ ಚಟೀರೆಂದು ಬಾರಿಸ್ತಾನೆ. ಅಯ್ಯೋ ಅಮ್ಮ, ಈ ಏಟಿನ ಒಡೆತನ ತಾಳಲಾರೆ ಎಂದು ಕಿರುಚಾಡುತ್ತಾ ವೀರ ಜೋರಾಗಿ ಓಡಲು ಶುರು ಮಾಡಿದ್ರೆ ಬೈರ ಅವನ ಸಮಕ್ಕೆ ಹೆಜ್ಜೆ ಹಾಕುತ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡು ಇಬ್ಬರೂ ಓಡುತ್ತಾರೆ. ಮಾನವನ ಈ ಕ್ರೂರತೆಗೆ ಧಿಕ್ಕಾರ ಹಾಕುತ್ತಾ ತಾವು ತಲುಪಬೇಕಾದ ಸ್ಥಳಕ್ಕೆ ಬಂದು ತಲುಪಿ ವಿಶ್ರಾಂತಿಗಾಗಿ ಒಂದು ಕಡೆ ಕುಳಿತುಕೊಳ್ತಾರೆ. ಸಮಾಧಾನ ಮಾಡ್ಕೋ ವೀರ, ಇಂದಿಗೆ ಕೆಲಸ ಮುಗೀತು, ನಾಳೆಯಿಂದ ವಿಶ್ರಾಂತಿ ಪಡಿಬಹುದು ಎಂದು ಹೇಳ್ತಾ ಇದ್ದಾಗಲೇ ಕೆಂಪಣ್ಣನ ಗೆಳೆಯ ವೀರ ಮತ್ತು ಬೈರರನ್ನ ನೋಡಿ, ಕೆಂಪಣ್ಣ, ನಾಳೆಯಿಂದ ನಮ್ಮ ಕಬ್ಬು ಕಡಿಯೋ ಕೆಲಸ ಶುರು ಆಗ್ತೆ, ನಿನಗೆ ಮುಂಗಡವಾಗಿ ಹಣ ಕೊಡ್ತೀನಿ, ನಿಮ್ಮ ಎತ್ತುಗಳನ್ನ ಕಬ್ಬನ್ನು ಹೊರಲು ನಾಳೆಯಿಂದ ಕಳಿಸಿಕೊಡು ಎಂದು ಕೇಳ್ಕೊಳ್ತಾನೆ. ಕೆಂಪಣ್ಣ ಮಂಜಣ್ಣ ಇಬ್ಬರು ಅಣ್ಣ ತಮ್ಮಂದ್ರು. ವೀರ ಬೈರ ಇಬ್ಬರು ಇವರ ಮನೆಯ ಆಧಾರ ಸ್ತಂಭಗಳಾಗಿರ್ತಾರೆ. ಇವರ ಬಗ್ಗೆ ಊರಿನಲ್ಲೆಲ್ಲ ಹೆಮ್ಮೆಯಿಂದ ಕೊಚ್ಚಿಕೊಳ್ತಾ ಇರ್ತಾರೆ. ಇವರಿಂದ ತಮ್ಮ ಆರ್ಥಿಕ ಜೀವನವೂ ಸುಧಾರಿಸಿರುತ್ತೆ. ಯಾವಾಗ ತನ್ನ ಗೆಳೆಯ ಮುಂಗಡವಾಗಿ ಹಣ ನೀಡುವನೆಂದು ಹೇಳಿದ್ನೋ ಮೂಕ ಪ್ರಾಣಿಗಳ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ನಾಳೆ ಬಂದು ಕರ್ಕೊಂಡು ಕರ್ಕೊಂಡು ಹೋಗುವಂತೆ ಹೇಳ್ತಾನೆ. ಅಲ್ಲೇ ಇದ್ದ ವೀರ ಬೈರ ತನ್ನ ಯಜಮಾನನ ಮಾತನ್ನು ಕೇಳಿಸಿಕೊಂಡು ಕಂಗಾಲಾಗ್ಬಿಡ್ತಾರೆ. ಇದೇನಿದು ಬೈರ, ನಾಳೆಯಿಂದ ವಿಶ್ರಾಂತಿ ಸಿಗುತ್ತೆ ಅಂದರೆ ಮತ್ತೆ ಕೆಲಸ ಶುರು ಮಾಡಬೇಕಲ್ಲ, ನನ್ನಿಂದ ಸಾಧ್ಯವಾಗ್ತಿಲ್ಲ, ಇದನ್ನು ಈ ಮಾನವರು ಯಾಕೆ ಅರ್ಥ ಮಾಡ್ಕೊಳ್ತಿಲ್ವೋ ಎಂದು ಬೇಸರ ಮಾಡಿಕೊಳ್ಳುತ್ತಾ ವೀರ ಹೇಳಿದ್ರೆ ಬೈರ ಸಮಾಧಾನಪಡಿಸುತ್ತಾ, ಈಗ ವಿಶ್ರಾಂತಿಯನ್ನು ತೆಗೆದುಕೋ, ನಾಳೆ ನೋಡೋಣ ಎಂದು ತಮ್ಮ ಅಕ್ಕಪಕ್ಕದ ಮನೆಯ ಕೊಟ್ಟಿಗೆಗೆ ಹೊರಡುತ್ತಾರೆ. ಮಾರನೇ ದಿನ ಬಂದ ಕೆಂಪಣ್ಣನ ಗೆಳೆಯ ಕೆಂಪಣ್ಣ ಮತ್ತು ಮಂಜಣ್ಣನಿಗೆ ಹಣವನ್ನು ನೀಡಿ ಬೈರ ಮತ್ತು ವೀರರನ್ನ ಕರೆದುಕೊಂಡು ಹೋಗ್ತಾನೆ. ಮನೆಗೆ ಊರುಗೋಲಾಗಿರುವ ಇವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಕಳಿಸಿಕೊಡ್ತಾರೆ. ಈಗಾಗಲೇ ಆಯಾಸದಿಂದ ಬಳಲುತ್ತಿದ್ದ ವೀರ ಸರಿಯಾಗಿ ಆಹಾರವೂ ಸಿಗದೆ ಈತ ಹೊರಿಸಿದ ಅತಿಯಾದ ಭಾರವನ್ನು ತಡೆಯಲಾಗದೆ ಅತಿ ವೇದನೆಯನ್ನು ಅನುಭವಿಸ್ತಾ ಇರ್ತಾನೆ.
ಬೈರ ಆತನಿಗೆ ಧೈರ್ಯವನ್ನು ತುಂಬುತ್ತಾ ಕಬ್ಬಿನ ಭಾರವನ್ನು ಹೊರುತ್ತಾ ನಿರಂತರ ಓಟವನ್ನು ಮುಂದುವರಿಸ್ತಾ ಇರ್ತಾರೆ. ಸರಿಯಾಗಿ ಇವರಿಗೆ ಆಹಾರವೂ ಇಲ್ಲ, ಬಾಯಾರಿಕೆ ಆದಾಗ ನೀರೂ ಇಲ್ಲ, ಬಳಲಿ ಬಳಲಿಕೆ ಆದಾಗ ವಿಶ್ರಾಂತಿಯೂ ಸಿಗದೆ ದೇಹ ಹದಗೆಡುತ್ತೆ. ಇವರ ಪರಿಸ್ಥಿತಿಯನ್ನು ಅರಿಯದೆ ಸತತವಾಗಿ ಕಬ್ಬನ್ನು ಏರುತ್ತಾ ವೀರ ಬೈರರನ್ನು ಕ್ರೂರವಾಗಿ ಹಿಂಸಿಸುತ್ತಾ ಸಾಗುತ್ತಿರುವಾಗ ವೀರ, ಬೈರ ನನ್ನಿಂದ ಸಾಧ್ಯವಾಗ್ತಿಲ್ಲ, ಕಣ್ಣು ಮಂಜಾಗ್ತಾ ಇದೆ, ದೇಹ ಬಳಲ್ತಿದೆ, ಒಂದು ಹೆಜ್ಜೆ ಮುಂದೆ ಇಡಲು ಆಗ್ತಿಲ್ಲ ಎಂದು ಪಕ್ಕಕ್ಕೆ ವಾಲಲು ಬೈರ, ವೀರ ಇನ್ನು ಸ್ವಲ್ಪ ದೂರ ಅಷ್ಟೇ, ಕಣ್ಣನ್ನು ಬಿಡು, ನಾವು ಬರುತ್ತಿರುವುದು ಕೆರೆ ಏರಿ ಮೇಲೆ, ಸ್ವಲ್ಪ ಎಡವಿದ್ರೂ ನೀರು ಪಾಲಾಗ್ತೀವಿ ಎಂದು ಎಚ್ಚರಪಡಿಸಲು ಪ್ರಯತ್ನಿಸುತ್ತಿದ್ದಂತೆ ವೀರನ ಮೇಲೆ ಚಟೀರ್ ಎಂದು ಚಾಟಿ ಏಟು ಬೀಳುತ್ತೆ. ಮೊದಲೇ ಬಳಲಿದ್ದ ವೀರನ ದೇಹ ಅಲ್ಲೇ ಕುಸಿದು ಬಿದ್ದಾಗ ಎತ್ತಿನ ಗಾಡಿನ ಸಮೇತ ಎಲ್ಲರೂ ನೀರಿನ ಪಾಲಾಗ್ತಾರೆ. ಬೈರ ವೀರ ಎಂದು ಜೋರಾಗಿ ಕಿರುಚಿದಾಗ ವೀರನ ಕಣ್ಣುಗಳು ನೀರಿನ ಒಳಗೆ ಮುಚ್ಚುತ್ತಾ ಹೋಗುತ್ತೆ. ಇದನ್ನು ನೋಡಿದ ಬೈರ, ಈ ಕ್ರೂರ ಮಾನವರ ಜೊತೆ ಬದುಕುವ ಬದಲು ಇಲ್ಲೇ ಮುಕ್ತಿ ಕಾಣುವುದೇ ಸರಿ ಎಂದು ಬೈರನು ಸಹ ನೀರಿನ ಒಳಗೆ ಮುಳುಗುತ್ತಾ ಕಣ್ಣು ಮುಚ್ಚುತ್ತಾನೆ. ವಿಷಯ ತಿಳಿದ ಕೆಂಪಣ್ಣ ಮಂಜಣ್ಣ ಓಡಿ ಬಂದು ನೋಡಲು ವೀರ ಮತ್ತು ಬೈರ ಸಾವನ್ನಪ್ಪಿರ್ತಾರೆ. ಕೆಂಪಣ್ಣನ ಗೆಳೆಯ ತನ್ನ ಕಾಲನ್ನು ಕಳೆದುಕೊಂಡಿರ್ತಾನೆ. ತನ್ನ ಮನೆಗೆ ಆಧಾರ ಸ್ತಂಭವಾಗಿದ್ದ ಎರಡೂ ಪ್ರಾಣಿಗಳನ್ನು ಕಳೆದುಕೊಂಡು ಇಬ್ಬರು ಕಂಗಾಲಾಗ್ತಾರೆ. ಅತಿ ಹೆಚ್ಚು ಸಂಪಾದನೆಯನ್ನು ಮಾಡಬಹುದೆಂದು ಭಾವಿಸಿದ ಇವರು ಪ್ರಾಣಿಗಳ ಜೊತೆ ಅಮಾನವೀಯತೆಯಿಂದ ನಡೆದುಕೊಂಡು ತಮ್ಮ ಸಂಪಾದನೆ ಕಳೆದುಕೊಳ್ಳುತ್ತಾರೆ. ತಾವೊಂದು ಬಗೆದರೆ ದೈವವೊಂದು ಬಗೆಯಿತು ಎಂದು ಕಣ್ಣೀರಾಗ್ತಾರೆ. ಇಂದು ಕೆಲವು ಮಾನವರು ಪ್ರಾಣಿಗಳ ಜೊತೆ ಅಮಾನವೀಯ ಅಮಾನವೀಯವಾಗಿ ವರ್ತಿಸ್ತಿದ್ದಾರೆ. ಮನುಷ್ಯ ಬುದ್ಧಿಜೀವಿ, ಪ್ರಾಣಿಗಳ ಮೂಕ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಆತನಿಗಿದೆ. ಆದರೂ ಹಣದ ಆಮಿಷಕ್ಕೆ ಒಳಗಾಗಿ ಅವುಗಳ ಜೊತೆ ಕ್ರೂರವಾಗಿ ವರ್ತಿಸ್ತಿರುವುದನ್ನು ನಾವು ಕಾಣಬಹುದು.
ಮೊನ್ನೆ ಹೊರಗಡೆ ಹೋಗಿದ್ದಂಥ ಸಂದರ್ಭದಲ್ಲಿ ತುಂಬ ಭಾರವಾದ ಕಬ್ಬಿನ ಹೊರೆಯನ್ನು ಎರಡು ಎತ್ತುಗಳು ತುಂಬ ಪ್ರಯಾಸದಿಂದ ಎಳೆದುಕೊಂಡು ಹೋಗುತ್ತಿದ್ದವು. ಈ ದೃಶ್ಯ ನನ್ನ ಕಣ್ಣಿಗೆ ಕಂಡು ಈ ಕಥೆಯನ್ನು ಬರೆಯಲು ಉತ್ತೇಜನ ನೀಡಿತು. ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.